ಹಾಯ್ ಫ್ರೆಂಡ್ಸ್, ಹಾಯ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಫ್ರೆಂಡ್ಸ್. ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಬಂದು ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೆ. ತುಂಬ ದಿನದಿಂದ ಈ ವಿಡಿಯೋ ಮಾಡಬೇಕು ಮಾಡಬೇಕು ಅಂದ್ಕೊಂಡೆ, ಆಗಿರಲಿಲ್ಲ. ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಲಾಸ್ಟ್ ಟೈಮೆಲ್ಲ ಹೇಳ್ತಾ ಇದ್ದೆ, ನಂದು ಸೇವಿಂಗ್ಸ್ ದುಡ್ಡಲ್ಲಿ ಫೋನು ಅಥವಾ ಒಂದು ಕಿವಿ ಓಲೆ ತಗೋಬೇಕು ಅಂತ ತುಂಬ ಆಸೆ ಇತ್ತು. ನನಗೆ ಕಿವಿ ಓಲೆಕ್ಕಿಂತನೂ ಫೋನು ತುಂಬಾ ಇಂಪಾರ್ಟೆಂಟು. ಬಟ್ಟು ಮನೇಲಿ ಬೈತಾರೆ ಅಂತ ನಾನು ತಗೊಳ್ಳಿಲ್ಲ, ಇದೆ ಅಲ್ಲ ಮತ್ತೇನಕ್ಕೆ ಅಂತಾರೆ. ಬಟ್ ನಾನು ಯೂಟ್ಯೂಬ್ ಚಾನಲ್ ಮಾಡೋದ್ರಿಂದ ಫೋನೇ ಬೇಕಿತ್ತು. ಬಟ್ ಅವ್ರ ವಿರುದ್ಧವಾಗಿ ತಗೊಳ್ಳೋದು ಸರಿಯಿಲ್ಲ ಅಂದ್ಕೊಂಡು, ಮತ್ತು ದುಡ್ಡಿತ್ತಲ್ವ ಸುಮ್ಮನೆ. ಇವಾಗೆಲ್ಲ ಟ್ರೆಂಡಿಂಗಾಗಿ ಜುಮ್ಕಿ ಬಂದಿದೆ, ಹಾಗಾಗಿ ನಾನು ಓಲೆ ಜುಮ್ಕಿ ತೊಗೊಂಡೆ. ದುಡ್ಡಿತ್ತು ಅಂತಲ್ಲ, ಸೇವಿಂಗ್ ಮಾಡಿದ್ದಿತ್ತು. ಮತ್ತು ಇವಾಗ ಗೃಹಲಕ್ಷ್ಮಿ ದುಡ್ಡು ಅಂತ ಬರ್ತಾಯಿದೆಯಲ್ಲ, ಹಾಗಾಗಿ ಒಂದು ನೆನಪು ಇರಲಿ ಅಂತ ನಾನು ವಸ್ತು ತೊಗೊಳ್ತಾ ಇದ್ದೀನಿ. ನಿಮಗೆ ಗೊತ್ತು ನಾವು ಮನೆ ಕಟ್ತಾ ಇದ್ದೀವಿ ಅಂತ, ಅದಕ್ಕಾದ್ರೂ ಇನ್ವೆಸ್ಟ್ ಮಾಡಬೇಕಿತ್ತು. ಆದರೆ ನಾನು ಹೇಳಿದೆ, ಕಿವಿ ಓಲೆ ತೊಗೊಳ್ತೀನಿ, ಬೇಕು ಅಂದರೆ ನಾನು ಅದನ್ನೇ ಬ್ಯಾಂಕಲ್ಲಿಟ್ಟು ಮತ್ತೆ ದುಡ್ಡು ಕೊಡ್ತೀನಿ ಅಂತ ಹೇಳಿಬಿಟ್ಟೆ ನಾನು ತಗೊಂಡಿರೋದು. ಮತ್ತೆ ತಗೊಳ್ಳೋದು ಯಾವಾಗ ಗೊತ್ತಿರಲ್ಲ, ಅಂದರೆ ಮನೆ ಕಟ್ತೀವಿ, ಮತ್ತು ಸಾಲ ಆಗುತ್ತೆ, ಮಕ್ಕಳ ಎಜುಕೇಷನ್ ಇರುತ್ತೆ. ಈ ದುಡ್ಡು ನಂದು ಅನ್ನೋದೊಂದು ಇತ್ತಲ್ವ, ಹಾಗಾಗಿ ನನ್ನ ಸೇವಿಂಗ್ಸು ಮತ್ತು ಗೃಹಲಕ್ಷ್ಮಿದು ಸೇರಿಸ್ಬಿಟ್ಟು ತಗೊಂಡಿರೋದು. ಹಸ್ಬೆಂಡ್ ಏನು ಅನ್ನೋದಿಲ್ಲ, ಬಟ್ ತಗೊಳ್ಳುವಾಗ ಬೇಡ ಅಂತಾರೆ, ತಗೊಂಡಾದ್ಮೇಲೆ ಏನೂ ಅನ್ನೋದಿಲ್ಲ. ನಾನು ಹಾಕ್ಕೊಳ್ಳೋದಂತೂ ಗೊತ್ತೇ ಇದೆ ನಿಮಗೆ, ಜಾಸ್ತಿ ನಾನು ಒಡವೆಗಳನ್ನು ಹಾಕೋದೇ ಇಲ್ಲ, ಸಿಂಪಲ್ಲಾಗಿರೋದು. ಬಟ್ಟು ಒಂದು ಇರಲಿ ಅನ್ನೋದು ಆಸೆ. ಹಾಗಾಗಿ ತುಂಬ ಎಲ್ಲರೂ ತಗೊಂಡಿದ್ದಾರೆ ಇವಾಗ ಟ್ರೆಂಡಿಂಗಾಗಿ. ನನಗೂ ತುಂಬ ಆಸೆ ಇತ್ತು. ದೊಡ್ಡದಂತೂ ಇಷ್ಟಪಡಲ್ಲ ನಾನು, ದೊಡ್ಡ ದೊಡ್ಡ ಆಭರಣಗಳನ್ನು ಸಿಂಪಲ್ಲಾಗಿಯೇ ಹಾಕ್ಕೊಳ್ಳೋದು. ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಜಾಸ್ತಿ ಆಸೆಯೂ ಪಡಬಾರ್ದು. ನಾನು ಅಷ್ಟೊಂದಿಲ್ಲ, ಬಟ್ಟು ಹೆಣ್ಮಕ್ಳಿಗೆ ಮೇನಾಗಿ ಎಷ್ಟು ಬೇಕು ಅಷ್ಟಾದರೂ ತಗೊಳ್ಳೇಬೇಕು. ಈಗ 4 ಜನದ ಮಧ್ಯೆ ಇದ್ದೀವಿ ಅಂದರೆ, ಹಾಗಾಗಿ ನಾನು ತಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಬಂದು ನಮ್ಮ ತವ್ರ ಮನೆಗೆ ಹೋದಾಗ ಜೂನ್ ತಿಂಗಳಲ್ಲೇ ತೊಗೊಂಡಿರೋದು. ಬಟ್ ನಾನು ಹೇಳಿರಲಿಲ್ಲ, ಯಾಕಂದರೆ ಕೆಲವೊಬ್ಬರು ನಮ್ಮಲ್ಲೇ ಓ ಮನೆ ಕಟ್ತಾ ಇದ್ದಾರೆ, ಇವಳು ಬಂಗಾರ ತಗೊಂಡಿದ್ದಾಳೆ, ಇವು ಕಾಮನ್ ಮಾತುಗಳು ಬರ್ತವೆ. ಹಾಗಾಗಿ ನಾನು ಸ್ವಲ್ಪ ದಿನ ತಗೊಂಡು ಹಾಗೆ ಇಟ್ಕೊಂಡಿದ್ದೆ, ಮತ್ತು ಯಾರಿಗೂ ಹೇಳಿರಲಿಲ್ಲ. ಹೇಳ್ತೀನಿ, ಹೇಳೋರಿಗೆಲ್ಲ ಹೇಳಿರ್ತೀನಿ, ಬಟ್ ಹಾಗೆ ಏನಾದರೂ ಮಾತಾಡ್ತಾರಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಶೇರ್ ಮಾಡ್ಕೊಂಡಿರಲಿಲ್ಲ. ಮತ್ತು ಏನಂದರೆ, ಇವಾಗ ಬಂಗಾರದ ರೇಟು ದಿನ ದಿನಕ್ಕೇ ಹೆಚ್ಚಾಗ್ತಾನೇ ಇದೆ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ನಾನು ಅದೊಂದು ಉದ್ದೇಶದಿಂದ ಮುಂದೆ ಎಷ್ಟಾಗುತ್ತೋ ಏನೋ, ನಂದು ಇದೊಂದು ಚಿಕ್ಕ ಆಸೆ ಅಲ್ವಾ. ಹಾಗಾಗಿ ಇದೊಂದಾದರೆ ನನಗೆ ಸ್ವಲ್ಪ ಯಾವುದು ಒಡವೆ ಮೇಲೆ ಇಂಟ್ರೆಸ್ಟ್ ಇಲ್ಲ. ಸಿಂಪಲಾಗಿ ಎಷ್ಟು ಬೇಕೋ ಅಷ್ಟು ತಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ದುಡ್ಡೆಲ್ಲ ಕೂಡಿಸಿಟ್ಟು. ಆಸೆ ಇಲ್ಲ ಅಂತಲ್ಲ, ಹೆಣ್ಮಕ್ಳಿಗೆ ಹೊಸ ಟ್ರೆಂಡ್ ಏನು ಬರುತ್ತೆ ಎಲ್ಲ ಆಸೆ ಇದ್ದೇ ಇರುತ್ತೆ. ಬಟ್ ಸಿಂಪಲ್ಲಾಗಿ ಮೇನಾಗಿ ಏನು ಬೇಕೋ ಅಷ್ಟು ತಗೊಂಡಿದ್ದೀನಿ ಅಂತ ನನಗನ್ನಿಸ್ತಾ ಇದೆ. ಮುಂದೆ ನೋಡೋಣ ಅಂತ ಅವಕಾಶ ಇದ್ದರೆ, ಎಲ್ಲ ಸಾಲಗಳು ತೀರಿದ ಮೇಲೆ ನಾವು ಸಂಪಾದನೆ ಮಾಡ್ತಾ ಇದ್ದೀವಿ ಅಂದರೆ ದುಡ್ಡಿದ್ದರೆ ತಗೊಳ್ಳೋದು. ಬನ್ನಿ ಇವಾಗ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಫ್ರೆಂಡ್ಸು ನೋಡ್ಬೋದು, ನಾನು ತಗೊಂಡಿರೋದು ಚಿಕ್ಕ ಓಲೆ, ಸಿಂಪಲ್ ಆಗಿರೋಂಥ ಓಲೆ. ಈ ಡಿಸೈನು ಹೇಗಿದೆ ಅಂತ ಹೇಳಿ ನಾನು ಫಸ್ಟೇ ನೋಡಿ ಬಂದು ಆಮೇಲೆ ತಗೊಳ್ಳೋದೇನಿಲ್ಲ. ಹೋದ್ನಾ ಅಲ್ಲಿ ಯಾವುದು ಎಷ್ಟರಲ್ಲಿ ಚೆನ್ನಾಗಿ ಕಾಣ್ತೋ ಅದನ್ನು ತಗೊಂಡೇ ಬಂದುಬಿಡ್ತೀನಿ. ಮತ್ತು ನಾಳೆ ಅಂದರೆ ಅದೇನೋ ಗೊತ್ತಿಲ್ಲ ಏನೋ ಬರುತ್ತೆ ಸಂದರ್ಭ. ಹಾಗಾಗಿ ಚೆನ್ನಾಗಿತ್ತು ಅನ್ನಿಸ್ತು. ನಾನು ನಮ್ಮ ಅತ್ತಿಗೆ ಹೋಗಿದ್ವಿ, ಸೆಲೆಕ್ಟ್ ಮಾಡಿಕೊಂಡು ಬಂದ್ವಿ. ನಾನು ರಜೆ ಇತ್ತಲ್ವ ಏಪ್ರಿಲ್ ಜೂನಲ್ಲಿ, ಅವಾಗ ಹೋದಾಗ ತೊಗೊಂಡೆ. ಮತ್ತು ಇಲ್ಲಿಗೆ ಊರಿಗೆ ಬಂದೆ ಅಂದ್ರೆ ಮತ್ತೆ ತೊಗೊಳಕ್ಕೆ ಆಗ್ತಾನೇ ಇರಲಿಲ್ಲ, ಹಾಗೆ ಡಿಲೇ ಆಗ್ತಾಯಿತ್ತು. ತುಂಬ ದಿನದಿಂದನೂ ಅಂದ್ಕೊಳ್ತಾನೇ ಇದ್ದೆ ಏನು ಮಾಡೋದು ಏನು ಮಾಡೋದು ಅಂತ. ಕೊನೆಗೂ ಧೈರ್ಯ ಮಾಡಿ ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಬಡವರಿಗೆ ಅಥವಾ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಇದೊಂಥರ ಅಲ್ವಾ, ತಗೊಳ್ಳೋದು ಬೇಡವಾ, ದುಡ್ಡಿರುತ್ತೆ ತಗೊಳ್ಳೋ ಬೇಡವೋ, ಮತ್ತು ಏನಂತಾರೆ ಏನೋ, ಇವೆಲ್ಲ ಥಿಂಕ್ ಮಾಡಬೇಕಾಗತ್ತೆ. ಕೊನೆಗೂ ಮತ್ತು ಅದೇ ಬಂಗಾರ ರೇಟೆಲ್ಲ ನೋಡಿಬಿಟ್ಟು ಯೋಚನೆ ಮಾಡಿ ತಗೊಂಡೆ. ಹೆಣ್ಮಕ್ಳಿಗೆ ಬೇಕೇ ಬೇಕು ಒಡವೆ ಅಂದರೆ ನಾಲ್ಕು ಜನದ ಮಧ್ಯೆ ಹೋದಾಗ. ಇವಾಗ ಏನಪ್ಪ ಅಂದರೆ ಹೊಟ್ಟೆಗೆ ಹಿಟ್ಟಿಲ್ಲ ಅಂದರೂ ಜುಟ್ಟಿಗೆ ಮಲ್ಲಿಗೆ ಹೂವು ಬೇಕು ಅನ್ನೋ ಕಾಲ. ಹಾಗಾಗಿ ನಾವು ನಾಲ್ಕು ಜನದ ಮಧ್ಯೆ ಹೋದಾಗ ನಮಗೆ ಅವಮಾನ ಆಗೋದಂತೂ ಕಾಮನ್ನು.
ಮತ್ತೊಂದಂದರೆ ನನಗೆ ಗೋಲ್ಡ್ ಬಿಟ್ಟರೆ ಬೇರೆ ಯಾವುದು ಒಡವೆ ಹಾಕ್ಕೊಳ್ಳೋಕ್ಕೆ ಆಸೆ ಇಲ್ಲ, ಹಾಗಾಗಿ ಗೋಲ್ಡೇ ತೊಗೊಳ್ತೀನಿ.
ಹಾಗಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟಾದರೂ ನಾವು ಮಾಡಿಸ್ಕೊಳ್ಳೋದು ಒಳ್ಳೆಯದು. ಹೆಣ್ಣುಮಕ್ಕಳಾಗಿ ಸ್ವಲ್ಪ ಬುದ್ಧಿವಂತಿಕೆ ವಹಿಸ್ಬಿಟ್ಟು ಸಿಂಪಲ್ಲಾಗಿ ಬಡವರಾದರೂ ಕೂಡ ಮಾಡಿಸ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸಾಲ ಮಾಡಿ ಅಂತೂ ದಯವಿಟ್ಟು ಯಾರೂ ತೊಗೋಬೇಡಿ. ನಾನು ಹೇಳಿದ್ನಲ್ಲ, ನಾನು ಒಂದು 3-4 ವರ್ಷದಿಂದ ಸೇವಿಂಗ್ ಮಾಡಿರೋದು. ಮತ್ತು ಇವಾಗ ಗೃಹಲಕ್ಷ್ಮಿ ಬಂತಲ್ವ, ಆ ದುಡ್ಡನ್ನು ನಾನು ಹಾಕಿಬಿಟ್ಟು ತಗೊಂಡಿದ್ದೀನಿ. ನಂದು ಸೇವಿಂಗ್ ದುಡ್ಡು ಅಂದರೆ ಹಸ್ಬೆಂಡೇ ದುಡಿಯೋದು, ನಾನಂತೂ ಕೆಲ್ಸಕ್ಕೆ ಹೋಗಲ್ಲ, ನಿಮಗೆ ಗೊತ್ತಿರೋ ಹಾಗೆ. ಫಸ್ಟ್ ಹೋಗ್ತಿದ್ದೆ, ಇವು ನಡುವೆ ಹೋಗಿಲ್ಲ ಒಂದು 5-6 ವರ್ಷದಿಂದನೂ. ಮತ್ತು ನಾನೀಗ ಯೂಟ್ಯೂಬ್ ಮಾಡೋದ್ರಿಂದ ಶೇರ್ ಚಾಟಲ್ಲಿ ನಾನು ಸ್ವಲ್ಪ ವೀಡಿಯೋಸ್ ಅಪ್ಲೋಡ್ ಮಾಡ್ತಿದ್ದೆ. ಆ ಟೈಮಲ್ಲಿ ನಂಗೆ ಒಂದು ಸ್ವಲ್ಪ ದುಡ್ಡು ಬಂತು, ಅದನ್ನು ಹಾಗೆ ಕೂಡಿಟ್ಟಿದ್ದೆ. ಈಗ ಗೃಹಲಕ್ಷ್ಮಿ ದುಡ್ಡನ್ನು ಹಾಕಿಬಿಟ್ಟು ತಗೊಂಡಿರೋದು. ಸಾಲ ಅಂತೂ ಮಾಡಿಲ್ಲ, ಮತ್ತು ಹಸ್ಬೆಂಡಿಂದನೂ ನಾನು ಕೇಳಿ ಅವ್ರ ಹತ್ರನೂ ಇಸ್ಕೊಂಡು ತಗೊಂಡಿಲ್ಲ, ಜಗಳ ಮಾಡಿ.
ಯಾಕಂದರೆ ಇದಿಷ್ಟು ಹೇಳಲೇಬೇಕು. ಯಾಕಂದರೆ ಕೆಲವೊಬ್ಬರು ಅಂದ್ಕೊಳ್ತಾರೆ, ಇವಳೇನು ಕೆಲ್ಸಕ್ಕೆ ಹೋಗಂಗಿಲ್ಲ, ಗಂಡ ಮನೆ ಕಟ್ತಾ ಇದ್ದಾನೆ, ಇವಳು ಏನು ಬಂಗಾರ ಒಡವೆ ಎಲ್ಲ ತಗೊಳ್ತಾ ಇದ್ದಾಳೆ, ಈ ಥರ ಭಾವನೆ ಇದ್ದಿರುತ್ತಲ್ಲ, ಅವ್ರಿಗೆಲ್ಲ ಕ್ಲಿಯರ್ ಆಗಲಿ ಅಂತ ನಾನು ಇಷ್ಟೊಂದು ಹೇಳ್ತಾ ಇರೋದು. ಸ್ವಲ್ಪ ಬಡವರಿದ್ದೇವೆ ಅಂತ ಗೊತ್ತಾದರೆ ತುಂಬ ಜನ ಆಡ್ಕೊಳ್ತಾರೆ ಈ ಥರ ಎಲ್ಲ ತಗೊಂಡಾಗ, ಹಾಗಾಗಿ ನಾನು ಹೇಳ್ತಾ ಇರೋದು. ಓಕೆ ಫ್ರೆಂಡ್ಸು, ಈ ಒಂದು ಡಿಸೈನ್ ಹೇಗಿದೆ, ಕಿವಿ ಓಲೆ ಹೇಗಿದೆ ಅಂತ ಕಾಮೆಂಟ್ಸ್ ಹಾಕಿ. ಮತ್ತು ಇದು ಎಷ್ಟು ದುಡ್ಡಾಯಿತು, ಎಷ್ಟು ಗ್ರಾಮ್ ಇದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ನಾನು ಹೇಳಿರುವಂಥ ಮಾತುಗಳಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ, ಮತ್ತು ನಿಮ್ಮ ಅಭಿಪ್ರಾಯನ ಕಾಮೆಂಟ್ಸ್ ಮೂಲಕ ತಿಳಿಸಿ. ಒಟ್ಟಲ್ಲಿ ಹೆಣ್ಮಕ್ಳು ಏನೋ ಒಂದು ಬುದ್ಧಿವಂತಿಕೆಯಿಂದ ಸೇವಿಂಗ್ಸ್ ಮಾಡಿಬಿಟ್ಟು ತಗೋಬೇಕು ಅನ್ನೋದೇ ನನ್ನ ಉದ್ದೇಶ. ಹಾಗೆ ಫ್ರೆಂಡ್ಸು, ಇದು ಎಷ್ಟು ಗ್ರಾಮ್ ಇರಬಹುದು ಅಂದಾಜಲ್ಲಿ ನಿಮ್ಮ ಅಭಿಪ್ರಾಯ, ಅಂದರೆ ಅಂದಾಜು ಎಷ್ಟಿರ್ಬೋದು ಅಂತ ಕಾಮೆಂಟ್ಸ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನಾನು ಎಷ್ಟು ಆಯಿತು ಆವಾಗ ಜೂನ್ ತಿಂಗಳಲ್ಲಿ ತೊಗೊಂಡಿರೋದು, ಎಷ್ಟಿತ್ತು ಗೋಲ್ಡ್ ರೇಟು ಎಲ್ಲ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.